ಸೀತು ಗೆಂಡಕ್ಕೆ ಕರೆದುಕೊಂಡು ಹೋಗುತ್ತೇನೆಂತ ಹೇಳಿದ್ದಾಳೆ ಅಮ್ಮ. ಹೋಗುವುದಾ ನಾನು? ಹೋಗುವುದಾ? ಶಾಮಿ, ಜಯ, ಪುಟ್ಟ ಮೂವರೂ ಗೌರಮ್ಮನ ಸುತ್ತುವರಿದು ಕೇಳಿದರು. ಪುಟ್ಟನ ಕಾಲಂತೂ ನೆಲದ ಮೇಲೆಯೇ ನಿಲ್ಲುವುದಿಲ್ಲ. ಥೈ ಥೈ ಎಂದಿತು. ಬೇಡವೆಂದರೆ ಬಿಡಬೇಕಲ್ಲ. ಸೆರಗು ಹಿಡಿದು ಹಿಂದು ಹಿಂದೆ ಬರುತ್ತದೆ ಹಿಂಡು. ಎರಡು ಬೀಸಿಕೊಟ್ಟರೂ ತಾಗುವುದಿಲ್ಲ. ಹೋಗಬೇಕೆಂಬುದೊಂದೇ. ಕಡೆಗೆ ಸರೋಜಕ್ಕನ ಹತ್ತಿರ ಕೇಳಿ, ಅವಳು ಹ್ಞೂ ಎಂದರೆ ಹೋಗಿ ಎಂದರು. ಎಂತದು ಗೆಂಡಕ್ಕ? ಮತ್ತೆಲ್ಲಿಗೆ ಬೇಡವಾ? ಅಲ್ಲಿಗೆ ಹೋಗುವುದು ಶೂದ್ರರು ಮಾತ್ರ, ಹಾಗೆ ನೀವೆಲ್ಲ ಹೋಗಬಾರದು. ಪಾರ್ಥಕ್ಕನ ಸ್ವರ ಬರುತ್ತಲೇ, ಹೌದೌದು, ಶೂದ್ರರು ಮಾತ್ರ. ಬ್ರಾಹ್ಮಣರ ಮನೆ ದನ ಎಮ್ಮೆಗಳು ಯಾಕೆ ಕರು ಹಾಕಲಿಲ್ಲ ಅಂತ ಕೇಳಲಿಕ್ಕೆ. ಯಾಕೆ ಹೋಗಬಾರದು ನಾವು ಎಂದಳು ಸರೋಜ. ಹೆಣೆ, ನೀ ಮಾತು ಬಹಳ ಕಂಡಿದ್ದಿ. ಯಾಕೆ ಎಂದು ಕೇಳಿದರೆ ಎಲ್ಲದಕ್ಕೂ ಉತ್ತರ ಸಿಗುವುದಿಲ್ಲ. ಮೇಲೊಬ್ಬ ಇರುವುದು ಯಾಕೆ ಮತ್ತೆ? ಅವ ಮಾಡಿಟ್ಟ ಹಾಗೆ ನಡೆಯಬೇಕು ನಾವು. ಇಲ್ಲವಾದರೆ ಕಣ್ಣು ಕೈಕಾಲು ಕಳೆದುಕೊಳ್ಳಬೇಕಾದೀತು. ಅದೆಲ್ಲ ಸುಳ್ಳೆ ಅಮ್ಮ. ಇವತ್ತು ಮಕ್ಕಳು ಹೋಗಲಿ ಕಾಂಬ, ಗೆಂಡ ಕಾಣಬೇಕಂತ ಎಷ್ಟು ಸಮಯದಿಂದ ಆಸೆ ಪಡುತ್ತಿವೆ. ಹೋಗಲಿ, ಪಾಪ ಬಂದರೆ ನನಗಿರಲಿ. ಗೌರಮ್ಮನಿಗೆ ಏನು ಮಾಡಬೇಕಂತ ತಿಳಿಯುವುದಿಲ್ಲ. ನೀವೇನು ಮಾಡಿದರೂ ಮಾಡಿಕೊಳ್ಳಿ, ನನ್ನನ್ನು ಕರೆಯಬೇಡಿ ಎಂದರು. ಸೀತು ಪಾರ್ಥಕ್ಕನಿಗೆ ಹೊರಗಿನಿಂದಲೇ ಕೂಗಿ ಹೇಳಿದಳು. ಎಂತದೇ ಪಾರ್ಥಮ್ಮ, ನಾವೇನು ಇವತ್ತು ಮೀನು ಸಹ ತಿನ್ನುವುದಿಲ್ಲ, ಹೆದರಬೇಡಿ, ಕಳಿಸಿ. ನಿನ್ನದೊಂದು ಹಕ್ಕಲದಾರಿ ವಿದ್ಯಾ. ಸುಮ್ಮನೆ ಕುಳಿತ ಮಕ್ಕಳನ್ನು ಎಬ್ಬಿಸಿದ್ದಲ್ಲವ ನೀನು? ಬೇಡದ್ದೇ ನೋಡು ನಿಂಗೆ. ಹಾಂಗಂದರೆ ಹೆಂಗಮ್ಮ? ಹೋದ ಸಲ ಕೋಡಿ ಅಮ್ಮನವರಿಗೆ ನೀವೇ ಅಲ್ಲವಾ ಕೋಳಿ ಕೊಡಿಸಿದ್ದು? ತುಂಗೆ ದನ ಹಲಬಾರಿಗೆ ಕೂಗಿದರೂ ಗಬ್ಬ ಕಟ್ಟಲಿಲ್ಲ ಅಂತ ಏನೋ ಹೇಳ ಹೊರಟ ಸೀತುವಿಗೆ ಅದು ನೆನಪು ಹೋಗಿ ಬಲಿ ಕೊಟ್ಟ ಕೋಳಿಯ ನೆನಪಾಗುತ್ತದೆ. ಎಂಥ ಘನ ಕೋಳಿ! ಈಗ ನೆನೆದರೆ ಬಾಯಲ್ಲಿ ನೀರು ಬರುತ್ತದೆ. ಈಗಾದರೆ ಆ ಕೋಳಿಗೆ ಇಪ್ಪತ್ತೈದು ರೂಪಾಯಿ ಕೊಟ್ಟರೂ ಸಿಗಲಿಕ್ಕಿಲ್ಲ. ನಾವು ಅಬ್ಬೆ ಮಕ್ಕಳು ಉಂಡದ್ದೇ ಉಂಡದ್ದು. ಅಲ್ಲೇ ನಿಂತು ಬೆಟ್ಟು ಊಜುತ್ತಾ ಕೇಳುತ್ತಿದ್ದ ಪುಟ್ಟ ಎಂಜಲು ನುಂಗಿದ. ಅದನ್ನು ಗಮನಿಸಿದ ಪಾರ್ಥಕ್ಕ, ಈಗ ನಿನ್ನ ಕೋಳಿ ಮಾಂಸ ಮೀನು ಎಲ್ಲ ಗೇಟಿನ ಹೊರಗೆ, ಅದರ ಮಾತು ಇಲ್ಲಿ ಒಳಗೆ ಬರಲಿಕ್ಕೆ ಸಾಧ್ಯವಿಲ್ಲ. ಮಣಿ, ಶಿವ ಎಲ್ಲಿ? ಗೊತ್ತಿಲ್ಲಪ್ಪ, ಆಗಷ್ಟೇ ಉಪ್ಪರಿಗೆ ಮೇಲೆ ಡ್ರವರು ಸರಿ ಮಾಡುತ್ತಿದ್ದ. ಕರಿ. ಎದುರಿಗೆ ಸಿಕ್ಕವರು ಪುಡಿಯಾಗುವಂತೆ ಓಡಿದ ಪುಟ್ಟ ಶಿವನನ್ನು ಕರೆದುಕೊಂಡೇ ಬಂದ. ಏನೂ ತಿಳಿಯದವನಂತೆ ಬಂದು ನಿಂತ ಶಿವನನ್ನು ಕಂಡು, ಮಣಿ, ಈ ಮಕ್ಕಳಿಗೆ ಗೆಂಡಕ್ಕೆ ಹೋಗಬೇಕಂತೆ, ಸೀತು ಅವಕ್ಕೆ ಹೇಳಿ ಎಬ್ಬಿಸಿದ್ದಾಳೆ, ನೀನೂ ಹೋಗು. ಅವಕ್ಕೆ ಏನು ತಿಳಿಯುತ್ತದೆ? ಇವಳು ಕುಡಿ ಎಂದರೆ ಕುಡಿದಾವು, ತಿನ್ನು ಎಂದರೆ ತಿಂದಾವು, ಮರುಳಕ್ಕಳೆಗಳು. ಏನಿಲ್ಲ, ನೀವು ಅವತ್ತು ಮಿಡ್ಬಾಯ್ ಮನೆಯಲ್ಲಿ ಏನೂ ತಿನ್ನಬೇಡಿ ಎಂದದ್ದಕ್ಕೆ ಒಂಚೂರು ಬ್ರೆಡ್ ಸಹ ನಾನು ತಿನ್ನಲಿಲ್ಲ, ಗೊತ್ತುಂಟಾ ಎಂದಳು ಶಾಮಿ. ನಂಗೆ ತುಂಬಾ ಕೆಲಸ ಉಂಟು ಎಂದ ಶಿವ.
ಕೆಲಸ ಯಾವಾಗಲೂ ಉಂಟನ? ನೀ ಹೋಗು ಕಾಂಬ ಎಂದಳು ಸರೋಜ. ಮಕ್ಕಳ ಹಿಂದೆ ಅವ ಮೊದಲೇ ಇದ್ದನೆಂದು ಸರೋಜನಿಗೂ ತಿಳಿಯಲಿಲ್ಲ. ಕೋಡಿಗೆಂಡ ಅಂದರೆ ಅಂತಿಂತಹುದಲ್ಲ. ಅದನ್ನು ಹೇಳಿದರೆ ಕಣ್ಣಲ್ಲಿ ಕಂಡವರಿಗೇ ಸೈ ಅರ್ಥವಾಗುವುದು. ಯಾವ ಗಂಟಿಗೆ ಎಂಥ ಘಟಾನುಘಟಿ ಭೂತ ಮೆಟ್ಟಿಕೊಂಡರೂ ಕೋಡಿ ಅಮ್ಮನವರಿಗೆ ಹೇಳಿಕೊಂಡರೆ ಸಾಕು, ಅದು ಕುಂಡೆಗೆ ಕಾಲು ಕೊಟ್ಟು ಓಡಬೇಕು. ಹೆಂಡತಿಯನ್ನು ಬಿಟ್ಟು ಘಟ್ಟಕ್ಕೆ ಹಾರಿದ ಗಂಡ ವಾಪಸ್ಸು ಬರಬೇಕಾದರೂ ಕೋಡಿ ಅಮ್ಮನವರಿಗೆ ಹರಕೆಯಾಗಬೇಕು. ಇನ್ನೇನು ಕಥೆ ಖೈದು ಆಯಿತು ಅಂತ ಇದ್ದ ಕೊಗ್ಗಪ್ಪನ ಮಗಳು ಅಮ್ಮನವರಿಗೆ ಹೇಳಿಕೊಂಡ ಮೇಲೆಯೇ ಅಲ್ಲವೇ ಹುಷಾರಾಗಿ ಮೇಲೆ ಬಿದ್ದದ್ದು. ಕೊಗ್ಗಪ್ಪನಿಗೆ ಇದ್ದದ್ದು ಅದೊಂದೇ ಕದಿರು. ಅದು ಹೋಯಿತೆಂದರೆ ಕೊಗ್ಗಪ್ಪ ಉರುಳು ಹಾಕಿಕೊಳ್ಳುತ್ತಿದ್ದ. ಹೆಚ್ಚು ಯಾಕೆ, ತನ್ನ ಮಗಳು ಲಚ್ಚನ ಮದುವೆ ನಡೆಯದ ಹಾಗೆ ಆಗದವರು ಏನೆಲ್ಲ ಮಾಡಿದರೆಂತ ಹೇಳಲಿಕ್ಕೆ ಒಂದು ಬಾಯಿ ಸಾಕ? ಅಂಥದ್ದು ಅಮ್ಮನವರಿಗೆ ಹೇಳಿಕೊಂಡದ್ದೇ ಎಲ್ಲುಂಟು. ಹೂವೆತ್ತಿದ ಹಾಗೆ ಮದುವೆ ಆಗಿ ಹೋಯಿತು. ವರ್ಷಕ್ಕೊಂದು ಮಗು, ಎರಡು ಹೆಣ್ಣು ಎರಡು ಗಂಡು ಆಗಿ ಮತ್ತೆ ಈಗ ಐದನೆಯ ಬಸುರಿ. ಗಂಡ ಹೆಂಡತಿ ಎಂದರೆ ಜೀವವೇ ಬಿಡುತ್ತಾನೆ. ಎಂತದ ಸೀತು, ಕೋಡಿಗೆಂಡದ ಬಗ್ಗೆ ಹೇಳಲು ಹೊರಟೆ. ನಿನ್ನ ಮಗಳ ಸಂಸಾರದ ಬೋಗಾರ ಬಿಚ್ಚಿಕೊಂಡೆ ನೀನೊಬ್ಬಳು ಎಂದಳು ಶಾಮಿ. ಗೆಂಡದ ವಿಷಯ ಎಂತ ಹೇಳುವುದು ಎಂದೆನಲ್ಲ, ಈಗ ಹೇಗೂ ನೀವೇ ಕಾಣುತ್ತೀರಿ. ಇದು ಯಾವುದು, ಇದು ಯಾವುದು? ಬಾರಾತ್ ತಿಂಗಳಲ್ಲವೇ? ಹೌದೇ ಇದು. ಯಾಕೆಂದರೆ ಕೋಡಿ ಗೆಂಡ ಆಗುವುದೇ ಬಾರಾತ್ ತಿಂಗಳಲ್ಲಿ. ಗೆಂಡ ಆಗುವುದು ಇದೊಂದೇ ಕಡೆಯ? ಕೈಪಾಡಿ, ಬಡಕೋಡಿ, ಅಸೋಡಿ, ಕಲ್ಲಗರ ಅಮ್ಮನವರು ಎಷ್ಟು ಜನ ಬೇಕು ನಿಮಗೆ? ಚಿಕ್ಕಮ್ಮ, ಮರುಳು ಚಿಕ್ಕು, ಕೋಡಿಯಮ್ಮ ಹೀಗೆಲ್ಲ ಹೇಳುತ್ತಿದ್ದಂತೆ ಏರು ತಗ್ಗು ತೊಡಮೆ ಸಂಕ ದಾಟಿದ್ದೇ ತಿಳಿಯಲಿಲ್ಲ. ಸಂಜೆ ಕತ್ತಲಿಗೆ ಸೇರುತ್ತಾ ಇತ್ತು. ಹೆಗಲಿಗೆ ಧಕ್ಕೆ ಬಲಿ, ಧಕ್ಕೆ ಬಲಿಯಲ್ಲಿ ಕೋಳಿ ಕೊಯ್ಯುತ್ತಾರೆ. ನಾನು ತುಂಗೆ ದನಕ್ಕೋಸ್ಕರ ಕೊಯ್ಸಿದೆನಲ್ಲ ಹೋದ ಸಲ. ಗೆಡ್ಡದ ಕಾರ್ಯಕ್ರಮವೆಲ್ಲ ರಾತ್ರಿಯೇ ಎನ್ನುತ್ತಿದ್ದಂತೆ ಅಪ್ಪು ಪೂಜಾರಿಯ ತೆಂಗಿನ ತೋಟ ಬಂದದ್ದು ಗಮನಿಸಿ, ಸ್ವಲ್ಪ ನಿಲ್ಲಿ ಮಕ್ಕಳೇ ಎಂದಳು ಸೀತಾ. ಅಪ್ಪ ಪೂಜಾರಿಯನ್ನು ಕರೆದು ಮಕ್ಕಳಿಗೆ ಬಾಯಾರಿಕೆ ಆಗಿದ್ದೀತೆಂದು ನಾಲ್ಕು ಬೊಂಡ ಇಳಿಸಿ ಕೊಡುವಂತೆ ಹೇಳಿದಳು. ಇವರು ವಾಸುದೇವರಾಯರ ಮಕ್ಕಳು ಅಂತ ಹೇಳುತ್ತಲೇ ಅಪ್ಪು ಮಕ್ಕಳಿಗೆ ಕೂಕಣಿ ಒಂದು ಕ್ಷಣದಲ್ಲಿ ತೆಗೆದುಕೊಡ್ತೆ ಎನ್ನುತ್ತಾ ಸರಸರ ಮರ ಹತ್ತಿದ. ಹಗ್ಗ ಕಟ್ಟಿ ಸಿಯಾಳದ ಗೊಂಚಲನ್ನೇ ಮೆಲ್ಲನಿಳಿಸಿದ. ಇಳಿಸಿಯಾಯಿತು, ಅವನ್ನು ಕೆತ್ತಿಯಾಯಿತು, ಕುಡಿದಾಯಿತು. ಅದರೊಳಗಿನ ಬಾವೆಯನ್ನು ತಿಂದದ್ದರಿಂದ ಹೊಟ್ಟೆ ತುಂಬಿತು. ಪುಟ್ಟ ಕುಡಿದ ಎನ್ನುವುದಕ್ಕಿಂತ ನೆಲದ ಮೇಲೆ ಅಂಗಿಯ ಮೇಲೆ ಚೆಲ್ಲಿಕೊಂಡ ಎನ್ನುವುದೇ ಸಮ. ಅಂಗಿ ಅಂಟು ಅಂಟಾಗುತ್ತದೆ, ಹೊಸ ಅಂಗಿ ಅದು ಎಂದಳು ಶಾಮಿ. ಅದನ್ನು ನೀ ಹೇಳುವುದೆಂಥದ್ದು? ನೀನೇನು ಅಮ್ಮನ ದೊಡ್ಡ ಪುಳಕಿಯ? ನಂಗೆ ಗೊತ್ತಿದೆ, ಮನೆಗೆ ಹೋದ ಕೂಡಲೇ ಸೀತು ಒಗೆದು ಕೊಡುತ್ತಾಳೆ ಎಂದ ಪುಟ್ಟ. ಸೀತುವಿಗೆ ಆತುಕೊಂಡ. ಹಾ ಹಾ, ಸೀತುವನ್ನು ಮುಟ್ಟಿದೆಯಾ?
ಹೇಳಿಕೊಡ್ತೆ ಹೇಳಿಕೊಡ್ತೆ ಎಂದು ತೋರು ಬೆರಳು ಕುಣಿಸುತ್ತಾ ನಿಂತಲ್ಲೇ ಹಾರಿ ಹಾರಿ ಹೇಳಿದ ಜಯನಿಗೆ ಸೀತುವೆ, ಚಣ್ಣಮ್ಮ, ಬೇರೆ ಕೆಲಸ ಇಲ್ಲವಾ? ಎಲ್ಲ ಬಿಟ್ಟು ಜಗಳ ಮಾಡಲಿಕ್ಕೆ? ನನ್ನನ್ನು ಮುಟ್ಟಿದರೇನಾಯ್ತು? ನಾನೇನು ಮನುಷ್ಯಳಲ್ಲವ? ನೀವು ಮುಟ್ಟಿದರೂ ಮುಟ್ಟದಿದ್ದರೂ ಪಾರ್ತಮ್ಮ ಸೆಗಣಿ ನೀರನ್ನು ನಿಮ್ಮ ತಲೆಯ ಮೇಲೆ ಸುರಿದೇ ಸುದ್ದ ಎಂದು ನಕ್ಕಳು. ಪುಟ್ಟನ ಕೈ ಹಿಡಿದುಕೊಂಡೇ ಸಾಗಿದಳು. ಯಾರೋ ಅವಳ ಗುರುತಿನವರು ಸಿಕ್ಕಿ, ಇದು ಯಾರಾ ಸೀತು, ನಿನ್ನ ಮೊಮ್ಮಗನ ಎಂದು ಕೇಳಿದರು. ಸೀತು ನಗೆಯಾಡಿ, ಅಲ್ಲಪ್ಪಾ ಅಲ್ಲ, ನಮ್ಮ ಗೌರಮ್ಮನ ಮಗನಲ್ಲವೇ ಎಂದಳು. ಆದರೆ ಪುಟ್ಟನ ಮರ್ಯಾದೆ ಅಷ್ಟರೊಳಗೆ ಹೋಗಿ ಆಯಿತು. ಅವಳ ಮೊಮ್ಮಗ ಅಂದಿತ್ತಲ್ಲ ಆ ಹೆಂಗಸು. ಅಷ್ಟರ ಮೇಲೆ ಸೀತು ಕೈ ಹಿಡಿಯಲಿಕ್ಕೆ ಬಂದರೂ ಕೈ ಕೊಡಕಿಕೊಳ್ಳುವ, ಸ್ವಲ್ಪ ದೂರ ದೂರದಲ್ಲಿಯೇ ನಡೆಯುವ. ಸೀತುವಿಗೆ ಪುಟ್ಟನ ಕೆಂಚು ಕಂಡು ನಗೆ. ಶಾಮಿ ಜಯರಂತೂ ಪುಟ್ಟನಿಗೆ ಸೀತುವಿನ ಮೊಮ್ಮಗ ಎಂತಲೇ ಛೇಡಿಸಿದರು. ಮಾತಿನ ಕಾದಾಟ ನಡೆಯಿತು. ದೂರದಲ್ಲಿ ಮುಂದೆ ನಡೆಯುತ್ತಿದ್ದ ಶಿವ ಸೀತುವಿಗೆ ಪಾವಾಣೆ ಬೆಲೆ ಕೊಡದೆ ನಡೆಯುತ್ತಿದ್ದ. ಇವರ ಜಗಳ ಕಂಡು ಹಿಂದೆ ಬಂದು ನಿಲ್ಲಿಸುವ ಹೊತ್ತಿಗೆ ಪುಟ್ಟನಿಗೆ ಕಣ್ಣಲ್ಲಿ ನೀರು, ಮೂಗಿನಲ್ಲಿಯೂ. ಸ್ವಲ್ಪ ದೂರ ಸಾಗಿದಂತೆ ಪಕ್ಕನೆ ನೆನಪಾದಂತಾಗಿ, ಏ ಸೀತು, ಅಮ್ಮನವರಿಗೆ ಹೇಳಿಕೊಂಡರೆ ನಾ ಪರೀಕ್ಷೆ ಪಾಸಾಗುತ್ತೇನಾ ಎಂದು ಕೇಳಿದಳು ಶಾಮಿ. ಓಹೋ, ಪಾಸಾಗದೆ? ಕೋಳಿ ಗೀಳಿ ಹೇಳಿಕೊಳ್ಳಬೇಡ ಮತ್ತೆ. ಸೀತುವಿನ ಮೂಲಕ ಇನ್ನೊಂದು ಗೆಂಡಕ್ಕೆ ನಾಲ್ಕಾಣೆ ಕಳಿಸುತ್ತೇನೆ ಎಂದು ಹೇಳಿಕೊ ಸಾಕು, ನಾ ಶಿಫಾರಸು ಮಾಡುತ್ತೇನೆ ಎಂದ ಶಿವ. ಎಂತದು ಶಿವಯ್ಯ, ನಿಮಗೇನು ತಮಾಸೆಯ? ಹಾಗೆಲ್ಲ ಅಮ್ಮನವರ ವಿಚಾರದಲ್ಲಿ ಕುಸಾಲು ಮಾಡಬಾರದು. ಹೌದು, ಅಮ್ಮನವರಿಗೆ ತಮಾಷೆ ಮಾಡಿದರೆ ದಾರಿಯಲ್ಲಿ ರಕ್ತಕಾರಿ ಸಾಯುತ್ತಾರಂತೆ ಎಂದು ಪುಟ್ಟ ಮೆಲ್ಲಗೆ ಭಯಕಂಪಿತ ಸ್ವರದಲ್ಲಿ. ಪೇಂಟರ್ ಬಸವ ಸತ್ತದ್ದು ಹೇಗೆ ಮತ್ತೆ? ಅಮ್ಮನವರಿಗೆ ತಮಾಷೆ ಮಾಡಿದ್ದೇ ಇದೇ ದಾರಿಯಲ್ಲಿಯೇ ರಕ್ತ ಕಕ್ಕಿ ಸತ್ತನಲ್ಲ. ಎಲ್ಲಿ ಎಲ್ಲಿ ಆ ಜಾಗ? ಅವ ರಕ್ತ ಕಕ್ಕಿದ್ದು ನೀನು ಕಣ್ಣಿಂದ ಕಂಡಿದ್ದೆಯಾ? ಕಿವಿಯೆಲ್ಲ ಬಿಸಿಯಾದಂತೆ ನುಡಿದ ಪುಟ್ಟ. ಇದೇ ಕಣ್ಣಿಂದ ಕಂಡಿದ್ದಲ್ಲವಾ? ಹಾ, ಅವ ಮುಂದೆ ನಾ ಹಿಂದೆ, ಆಚೆ ಈಚೆ ಈ ದಪ್ಪ ಜನವೋ ಜನ, ಎಲ್ಲರೂ ಗೆಂಡಕ್ಕೆ ಹೋಗುವವರೇ. ಎಲ್ಲರ ಕಣ್ಣ ಮುಂದೆಯೇ ಹೋದದ್ದು ಅವ. ಒಂದು ಕ್ಷಣದಲ್ಲಿ ಕಣ್ಣು ಮೇಲೆ ಆಗಿ ಆಯಿತು, ಬಿದ್ದಾಯಿತು. ಹೋಗ, ಸುಮ್ಮನೆ ಹೆದರಿಸಬೇಡ. ಅವನಿಗೆ ಯಾವ ಕಾಯಿಲೆ ಇತ್ತೋ? ಉರಿ ಬಿಸಿಲಲ್ಲಿ ಬಂದ, ಬಿದ್ದ, ಸತ್ತ. ಶಿವಣ್ಣ, ನೀ ಸುಮ್ಮನಾಯಿಕೋ, ನಂಗೆ ಹೆದರಿಕೆಯಾಗುತ್ತದೆ ಎಂದ ಪುಟ್ಟನ ಸ್ವರದಲ್ಲಿ ತ್ರಾಣವೆಂಬುದೇ ಇರಲಿಲ್ಲ. ಚಣ್ಣಯ್ಯ, ನೀವು ಹೆದರುವುದು ಬೇಡ, ನಾನಿದ್ದೇನಲ್ಲ ಎಂದಳು ಸೀತು. ಶಾಮಿ ಮತ್ತು ಜಯ ಇಬ್ಬರೂ ಪರೀಕ್ಷೆಯಲ್ಲಿ ಪಾಸಾದರೆ ಒಟ್ಟಾಗಿ ಒಂದು ಹಣ್ಣುಕಾಯಿ ಮಾಡಿಸುತ್ತೇವಂತ ಪರಸ್ಪರ ಮಾತಾಡಿಕೊಂಡು ಹರಕೆ ಹೊತ್ತರು. ಕೋಡಿ ಬಂತು. ಸರಿ ಕತ್ತಲೆಯಾಗಿತ್ತು. ಗೆಂಡದ ಹೊಂಡಕ್ಕೆ ಆಗಲೇ ಬೆಂಕಿ ಹಾಕಿದ್ದರು. ಒಳಗೆ ಅಮ್ಮನವರಿಗೆ ಪೂಜೆ ನಡೆಯುತ್ತಿತ್ತು. ಪೂಜೆ ಮುಗಿಯುತ್ತಿದ್ದಂತೆಯೇ ಅಮ್ಮನವರ ಆವಾಹನೆಯಾದ ಪಾತ್ರಿ ಅತ್ತಿತ್ತ ವಾಲುತ್ತಾ ತೊನೆಯುತ್ತಾ ಹೆಜ್ಜೆ ಇಡುತ್ತಾ ಹೊರಗೆ ಬಂದ. ಅವನ ಆಚೆ ಈಚೆ ಎರಡು ಜನ.
ಪಾತ್ರಿ ಕೈಯಲ್ಲಿ ಸಿಂಗಾರ ಹೂವಿತ್ತು. ಕತಕತ ಕುದಿಯುವಂತೆ ನಡುಗುತ್ತಾ ಅತ್ತ ಇತ್ತ ಸುತ್ತ ತಿರುಗಿ ಕುಣಿಯುತ್ತಾ ಸಿಂಗಾರವನ್ನು ಮುಖಕ್ಕೆ ಹೊಡೆದುಕೊಳ್ಳುತ್ತಾ ಬಂದ ಪಾತ್ರಿ ನಿಗಿ ನಿಗಿ ಉರಿಯುತ್ತಿದ್ದ ಗೆಂಡದ ರಾಶಿಗೆ ಹಾರಿ ನಡೆದು ಹೋದ. ಅವನು ಹಾರಿದ ರಭಸಕ್ಕೆ ಸುತ್ತಲೂ ಅಷ್ಟು ದೂರಕ್ಕೆ ಕೆಂಡದ ಚೂರು ಹಾರಿ ಜನ ದೂರ ಸರಿದರು. ಭಯ ಮಿಶ್ರಿತ ನಿಶ್ಶಬ್ದತೆ ಸುತ್ತ ಆವರಿಸಿತು. ಪಾತ್ರಿ ಗೆಂಡದ ಹೊಂಡಕ್ಕೆ ತೀರ್ಥ ಪ್ರೋಕ್ಷಣೆ ಮಾಡಿದ ಮೇಲೆ ಅವನ ಆಚೆ ಈಚೆ ನಿಂತ ತೈನಾತಿಗಳು ಹರಕೆ ಹೊತ್ತವರ ಹೆಸರುಗಳನ್ನು ಕರೆಯತೊಡಗಿದರು. ಊಂಚು ಜಾತಿಯವರನ್ನು ಮೊದಲು ಕರೆಯುತ್ತಾರೆ, ಕಡೆ ಕಡೆಗೆ ಕೀಳು ಜಾತಿಯವರನ್ನು. ಕೊರರು ಕೂಸಾಳುಗಳಿಗೆ ಗೆಂಡದ ಕಾರ್ಯಕ್ರಮಕ್ಕೆ ಪ್ರವೇಶವೇ ಇಲ್ಲ ಎಂದಳು ಸೀತು ಪಿಸು ಪಿಸುವಾಗಿ. ಆ ವಾತಾವರಣದಲ್ಲಿ ಅವಳು ಸುಮ್ಮನೆ ಇದ್ದರೆ ಸಾಕೆನಿಸಿತ್ತು. ಪಿಸುನುಡಿ ಇನ್ನಷ್ಟು ಭಯಾನಕವಾಗುತ್ತಿತ್ತು. ಕಾಣಿ ಮಕ್ಕಳೇ, ಗೆಂಡದ ಮೇಲೆ ನಡೆಯುತ್ತಿರುವವರ ಕಾಲು ಚೂರಾದರೂ ಸುಡುತ್ತಿದೆಯಾ ಅಂತ. ಗೆಂಡಕ್ಕೆ ಹಾರುವ ದಿನ ವ್ರತ ನೇಮ ಬಹಳ ಕಡು ಇರಬೇಕು. ಮಾಂಸ ಮೀನು ತಿನ್ನಬಾರದು. ಮುಟ್ಟಾದವರನ್ನು ಕೊರ ಕೂಸಾಳುಗಳನ್ನು ಮುಟ್ಟಿಸಿಕೊಳ್ಳಬಾರದು. ಅವರೊಡನೆ ಮಾತೂ ಆಡಬಾರದು. ಅವರ ನೆರಳನ್ನೂ ಮೆಟ್ಟಬಾರದು. ಒಂದು ಚೂರು ನೇಮ ತಪ್ಪಿತೆಂದರೆ ಕಾಲಲ್ಲಿ ಬೊಕ್ಕೆ ಬಂದಿತೆಂದೇ. ಪುಟ್ಟ ಬಾಯಿಗೆ ಬೆಟ್ಟು ಹಾಕಿ ತದೇಕ ದೃಷ್ಟಿಯಿಂದ ನೋಡತೊಡಗಿದ. ಪುನಃ ಅದೇ ಅದೇ, ನೋಡಿದಷ್ಟೂ ಅದೇ. ಗೆಂಡ ತುಳಿದು ಬಂದವರಿಗೆ ಪಾತ್ರಿ ತೀರ್ಥ ಪ್ರಸಾದ ಕೊಡುತ್ತಿದ್ದ. ಮಕ್ಕಳಿಗೆ ಆಗಲೇ ಕಣ್ಣು ಕೂರುತ್ತಿತ್ತು. ಇನ್ನು ವಾಪಸ್ಸು ಹೋಗುವ, ಸಾಕು ಕಂಡದ್ದು ಅಂತಾಯಿತು. ದಾರಿಯುದ್ದಕ್ಕೂ ಭೂತದ ಭಯ, ಕಾಲಡಿ ಸಿಗಬಹುದಾದ ಹರಿಯುವ ವಸ್ತುವಿನ ಭಯ. ಮನೆ ಮುಟ್ಟುವವರೆಗೆ ಸೀತುವಿನ ಒಕ್ಕಣೆಯಲ್ಲಿ ಹೇಳುವುದಾದರೆ ಮಕ್ಕಳಿಗೆ ಎದೆ ಬಾಯಲ್ಲಿ ನೀರಿಲ್ಲ. ಅವಕ್ಕೆ ಅದದೇ ಮತ್ತೆ ಹೊರಳಿ ಏಳುವ ಆಶ್ಚರ್ಯ. ಒಬ್ಬರ ಕಾಲಲ್ಲಿಯೂ ಬೊಕ್ಕೆ ಬರಲಿಲ್ಲ ಯಾಕೆ? ಛೇ ಎಂದು ಬಲ ಅಂಗೈ ಮೇಲೆ ಎಡ ಮುಷ್ಟಿ ಗುದ್ದಿಕೊಂಡು ಶಿವ ಯೋಚಿಸಿಯೇ ಯೋಚಿಸಿದ. ಎಷ್ಟು ಚರ್ಚಿಸಿದರೂ ಉತ್ತರ ಸಿಗದಿರುವಾಗ ಆತ ಮೌನವಾಗಿ ಮುಂದೆ ಹೊರಟ. ಇದೊಂದು ಬಿಡಿಸಲಾರದ ಗಂಟಾಯಿತು ಅವನಿಗೆ. ಸೀತುವಿನ ಹತ್ತಿರ ಕೇಳಿದರೆ ಅಮ್ಮನವರೆಂದರೆ ಏನಂತ ಮಾಡಿದಿರಿ ಎಂಬುದೊಂದೇ ಉತ್ತರ ಹೊರತು ಬೇರೆ ಇಲ್ಲ. ಮನೆ ಬಂತು. ಜಗಲಿ ಏರುತ್ತಲೇ ಒಳಗೆ ನುಗ್ಗತೊಡಗಿದ್ದ ಪುಟ್ಟನನ್ನು ಪಾರ್ಥಕ್ಕನ ಸ್ವರ ಹೊರಗೆ ಇಟ್ಟಿತು. ನಿಲ್ಲು ಮಣಿ, ನಿಲ್ಲು ಮಣಿ, ಅಲ್ಲಿ ಎಷ್ಟು ಜನರನ್ನು ಮುಟ್ಟಿಕೊಂಡು ಬಂದಿದ್ದೀಯೋ ಏನೋ, ನಡೆ ಬಚ್ಚಲಿಗೆ. ಮನೆಯ ಹೊರಸುತ್ತಿನಿಂದಲೇ ಎಲ್ಲ ಬಚ್ಚಲಿಗೆ ನಡೆದರು. ವಾಸುದೇವರಾಯರು ಮಕ್ಕಳನ್ನು ಯಾಕೆ ಕಳಿಸಿದ್ದು? ಪಾತ್ರಿಯ ಅವತಾರ ಕಂಡು ಹೆದರಿದರೆ ಎಂತಲೂ ಆಲೋಚನೆ ಬರಲಿಲ್ಲವಾ ಅಂತೆಲ್ಲ ಬೈದರು. ಸರೋಜನೆ ಸಮಾಧಾನ ಹೇಳಿದಳು ಅಂತೆಲ್ಲ ವಿಚಾರಗಳನ್ನು ಗೌರಮ್ಮ ಸೀತುವಿನೊಡನೆ ಹೇಳಿದರು. ಒಂದು ದೊಡ್ಡ ಕೊಡಪಾನದ ನೀರಿಗೆ ಲಿಂಬೆಹಣ್ಣು ಗಾತ್ರದ ಸೆಗಣಿ ಬೆರೆಸಿ ಪುಟ್ಟನ ತಲೆಯ ಮೇಲೆ ಉಸಿರುಗಟ್ಟುವಂತೆ ಒಂದೇ ಸಮ ನೀರು ಸುರಿದು ಮಡಿ ಮಾಡಿಸಿದರು ಪಾರ್ಥಕ್ಕ.
ಶಾಮಿ, ಜಯ ಇಬ್ಬರೂ ವಸ್ತ್ರ ತೆಗೆದು ಬದಿಗಿಟ್ಟು ಒಬ್ಬರ ತಲೆಗೆ ಒಬ್ಬರು ನೀರು ಹಾಕಿಕೊಂಡು ಬನ್ನಿ. ಅಲ್ಲೇ ಸೆಗಣಿ ಉಂಡೆ ಇಟ್ಟಿದ್ದೇನೆ, ಅದನ್ನು ಕರಡಿಕೊಳ್ಳಿ. ಸರೋಜನ ಹತ್ತಿರ ನಿಮಗೆ ವಸ್ತ್ರ ತಂದುಕೊಡಲಿಕ್ಕೆ ಹೇಳುತ್ತೇನೆ ಎನ್ನುತ್ತಾ ಪಾರ್ಥಕ್ಕ ತಲೆ ಒರೆಸಲೂ ಬಿಡದೆ ದೊಣ್ಣಗೆ ಒಳಗೆ ಓಡಿದ ಮಾಣಿಯ ಹಿಂದೆಯೇ ವಾತದ ನೋವಿನ ಕಷ್ಟದಲ್ಲಿ ದಾಂಡುಗಾಲಿನ ಹೆಜ್ಜೆ ಹಾಕಿದರು. ಶಿವ ಅಷ್ಟು ಸುತ್ತಿನಲ್ಲಿ ಕಾಣಲಿಲ್ಲ. ಸ್ವಲ್ಪ ಹೊತ್ತಿನ ಮೇಲೆ ಬಂದ. ಮಣಿ, ಶುದ್ಧ ಮಾಡಿಕೊಂಡೆಯಾ? ಓಹೋ, ನೀವು ಕಾಣಲಿಲ್ಲವ? ನಾನೇ ಎಲ್ಲರಿಗಿಂತ ಮೊದಲು ಬಂದದ್ದಲ್ಲವಾ? ಪಡ್ಚ ಆಯ್ತಲ್ಲ ಎಂದು ಮಾತಿನ ಪತಾಕೆ ಹಾರಿಸಿದ. ಪುಟ್ಟ ಸೀತುವಿನ ಮೊಮ್ಮಗನಾದ ಕತೆ ಕೇಳಿ ಎಲ್ಲರಿಗೂ ನಗೆ. ಮಕ್ಕಳ ವಸ್ತ್ರಗಳನ್ನೆಲ್ಲ ನೆನೆಸಿ ತೊಳೆದು ಹಾಕಿದಳು ಸೀತು. ಇನ್ನು ಮನೆಗೆ ಹೋಗಿ ತಲೆಗೆರಡು ಕೊಡಪಾನ ನೀರು ಸುರಿದುಕೊಂಡರೆ ಶುದ್ಧವಾದೆ ಎಂದಳು. ಆಗ ಜಯ, ನಿನ್ನ ತಲೆಗೆ ಯಾಕೆ ನೀರು? ನೀನೇ ಶೂದ್ರತಿ. ಹಾ ಹಾ, ಪುಟ್ಟನನ್ನು ಮುಟ್ಟಿದ್ದಕ್ಕೆ ಎಂದು ಕುಶಾಲಿನ ಬಾಣ ಬಿಟ್ಟಾಗ, ಅದೊಂದು ಮಾತಾ ಹೆಣೆ ನಿಂದು? ಪುಟ್ಟನನ್ನು ಮುಟ್ಟಿದರೆ ಅವಳೇಕೆ ಮೇಯಬೇಕು? ಹೆಣ್ಣು ಮಕ್ಕಳು ಮಾತಾಡಿದರೆ ಆ ಮಾತಿಗೊಂದು ಭಾರ ಬೇಕು ಎಂದು ಗದರಿದರು ಗೌರಮ್ಮ. ಆಗ ಪುಟ್ಟಯ್ಯನನ್ನು ಮುಟ್ಟಿದರೆ ನೀರು ಯಾಕೆ ಸುರಿದುಕೊಳ್ಳಬೇಕು ಚಣ್ಣಮ್ಮ? ಅದು ಶುದ್ಧ ಆದ ಹಾಗೆ ಆಯಿತು. ಆದರೆ ನನ್ನ ಕತೆ ಕೇಳುತ್ತೀರಾ? ಆ ಹಾಡಿ ದಾಟಿ ಬರುವಾಗ ಕೊರರ ಕೊಪ್ಪಕ್ಕೆ ಹೋಗುತ್ತಿದ್ದ ಕೊರಗರ ಹಿಂಡು ಒಂದು ಬಂತಲ್ಲ. ನಾನೆಷ್ಟು ಬದಿಗೆ ತೇಲಿಕೊಂಡರೂ ಆ ಗಾಂಜಾಲಿಯ ಸೆರಗು ನನ್ನನ್ನು ತಾಗಿಕೊಂಡೇ ಹೋಯಿತು. ತಲೆಗೆ ಮಿಂದ ಹೊರತು ಸಮಾಧಾನವಿಲ್ಲ. ಅದು ಯಾಕೆ? ಆಗ ನೀನೇ ಹೇಳಿದೆಯಲ್ಲ, ನಾನೇನು ಮನುಷ್ಯಳಲ್ಲವ ಅಂತೇಳಿ. ಕೊರಗರು ನಿನ್ನ ಹಾಗೆ ಮನುಷ್ಯರಲ್ಲವ ಎಂದು ಪೋರ್ಸಿನಿಂದಲೇ ಕೇಳಿದ ಪುಟ್ಟ. ನಿಮಗೆ ಇದೆಲ್ಲ ಅರ್ಥವಾಗುವುದಿಲ್ಲ ಅಯ್ಯ. ಎಂಜಲು ತಿಂಬ ಹೇಲು ಬಾಚುವ ಜನಕ್ಕೂ ನಮ್ಮ ಜಾತಿಗೂ ಎಂದಾದರೂ ಸಮವ ಎನ್ನುತ್ತಾ ಸೀತು ಬಿಸ ಬಿಸನೆ ಹೊರಟು ಹೋದಳು. ಅಂದು ಉಂಡು ಮಲಗಿದ ಮೇಲೆಯೂ ಗೆಂಡದ ಕುರಿತು ಮಾತೇ ಮಾತು ಆಡುತ್ತಾ ಆಡುತ್ತಾ ಪುಟ್ಟ ಕಪ್ಪು ಕಪ್ಪು ಇದ್ದಾನೆ, ಅದಕ್ಕೆ ನೋಡುವವರಿಗೆ ಸೀತುವಿನ ಮೊಮ್ಮಗ ಅಂತ ಅನ್ನಿಸಿರಬೇಕು ಎಂದಳು ಜಯ. ನೀ ಭಾರಿ ಬಿಳಿಯ. ಪುಟ್ಟ ಕಾಲು ಕೆದರಿದ. ಜಗಳ ಹೆಚ್ಚು ಹೊತ್ತು ಬೆಳೆಯಲಿಲ್ಲ. ಆಚೆ ಕೋಣೆಯಲ್ಲಿಯೇ ಅಪ್ಪಯ್ಯ ಮಲಗಿದ್ದಾರೆ, ಬಂದು ಜೋರು ಮಾಡುತ್ತಾರೆ ಎಂಬ ಪ್ರಜ್ಞೆ ಮನಸ್ಸಿನೊಳಗೆ ಇತ್ತು. ನಿದ್ದೆಯ ಆಳಕ್ಕೆ ಇಳಿಯುತ್ತಿದ್ದ ಪುಟ್ಟ, ಶಿವಣ್ಣ ರಕ್ತಕಾರಿ ಸಾಯಲೇ ಇಲ್ಲ ಅಲ್ಲ ಎಂದು ತೊದಲಿದ. ರಾತ್ರಿಯ ಮೌನ ವಾತಾವರಣದಲ್ಲಿ ಅವನ ಮೆಲು ಸ್ವರದಿಂದ ಎಲ್ಲರಿಗೊಮ್ಮೆ ಚಳಿ ಬಂದಂತಾಯಿತು. ಶಾಮಿ ಪುಟ್ಟನಿಗೊಂದು ಲಟಕ್ಕೆಂತ ಹೊಡೆದು, ಬಾಯಿ ಮುಚ್ಚಿಕೋ ಕಾಂಬ ಎಂದಳು. ಅವಳು ಹೊಡೆದ ರಭಸಕ್ಕೆ ಪುಟ್ಟ, ನಾನೇನು ಹೇಳಿದೆ ಎಂದು ಎದ್ದು ಕುಳಿತ. ಜಯ ಕೇಳಿದಳು, ಏ ಶಿವಣ್ಣ, ನಾವು ಯಾಕನ ಅವರನ್ನೆಲ್ಲ ಮುಟ್ಟಬಾರದು? ಮುಟ್ಟಿದರೆ ಎಂಥ ಮಣ್ಣೂ ಆಗುವುದಿಲ್ಲ, ಅದೆಲ್ಲ ಸುಮ್ಮನೆ ಎಂದ ಶಿವ. ತಾನು ಮತ್ತು ದುಗ್ಗು ಮಕ್ಕಳು ನಾಟಕ ಮಾಡುವಾಗ ಎಷ್ಟು ಸಲ ಮುಟ್ಟಿಕೊಂಡಿದ್ದೆವೋ, ಏನಾಯಿತು? ಅವರು ಜಂಬ ಮಾಡಿದರೆ ತನ್ನದೂ ಜಂಬ ಅಷ್ಟೇ.
ಆದರೆ ಶ್ಯಾಮಿಗೆ ಶಿವನ ಉತ್ತರ ಸರಿಯಲ್ಲವೇ ಅಲ್ಲ ಅಂತನಿಸಿ, ಅಷ್ಟು ಗೊತ್ತಿಲ್ಲವ, ಅವರು ಬರೀ ಮೀನು ಜಂಬಿನವು, ಮೂರು ದಿನಕ್ಕೊಂದು ಸಲವೂ ಮೀಯುವುದಿಲ್ಲ ಎಂದಳು. ಮಿಂದು ಬಂದರೆ ಮುಟ್ಟಬಹುದಾ? ಜಯ ಕೇಳಿದಳು. ಅವು ಮೀಯುವುದಿಲ್ಲವಲ್ಲ. ಮತ್ತೆ ಅದೇ ಖಂಡಿತದ ಪಟ್ಟು ಮಾತು. ಮತ್ತೆ ಅವು ದೇವರ ಪಾದದಿಂದ ಉದುರಿದವಂತೆ. ಪಾರ್ಥಕನ ಹತ್ತಿರ ಪುರಾಣದಲ್ಲಿ ಪಳಗಿದ ಪುಟ್ಟ ರಹಸ್ಯ ಒಡೆಯುವವನಂತೆ ನುಡಿದ. ಪಾದದಿಂದ ಅದು ಹೇಗೆ? ಏ ಏ ಅಷ್ಟು ಗೊತ್ತಿಲ್ಲನಾ? ನಾವೆಲ್ಲ ಪಾದದಿಂದಲೇ ಅಲ್ಲವ ಮೇಲೆ ಮೇಲೆ ಬಂದು ಹುಟ್ಟುವುದು? ಅಮ್ಮ ಒಂದು ದಿನ ನಾವೆಲ್ಲ ಹೇಗೆ ಹುಟ್ಟಿದ್ದು ಅಂತ ಹೇಳಿದ್ದು ಮರೆತು ಹೋಯ್ತಾ? ಮೊದಲು ನಾವು ಅವಳ ಕಾಲು ಬೆರಳಿನ ತುದಿಯಲ್ಲಿದ್ದವಂತೆ. ಆಗ ಬೆರಳು ತೋರ ತೋರ ಇತ್ತಂತೆ. ಒಬ್ಬೊಬ್ಬರೇ ಮೇಲೆ ಬಂದು ಹೊಟ್ಟೆ ಸೇರಿ ಹೊಟ್ಟೆ ಬಗೆದು ಹೊರಗೆ ಬಂದವಂತೆ. ಅವಳ ಕಾಲು ಬೆರಳಲ್ಲಿ ಇನ್ನೂ ಎಷ್ಟು ಜನ ಇದ್ದಾರಂತೆ? ಪುಟ್ಟ ಹುಟ್ಟಿದ ಮೇಲೆ ಯಾರೂ ಇಲ್ಲವಂತೆ. ಐಶ್ಯ, ಚಪ್ಪರಿಸಿದ ಪುಟ್ಟ. ಬಹುಶಃ ದೇವರ ಕಾಲು ಬೆರಳು ಬೀಗಿರಬೇಕು. ಶೂದ್ರರೆಲ್ಲ ಕಾಲು ಬೆರಳನ್ನೇ ಸಿಗಿದು ಹೊರಗೆ ಬರಬೇಕೆಂದು ಎಣಿಸಿದರೋ ಏನೋ. ಸಿಗಿದದ್ದೇ ಎಲ್ಲ ಬುದ ಬುದ ಉದುರಿರಬೇಕು. ಅಯ್ಯಬ್ಬ, ಹಾಗಾದರೆ ಮೊದಲೆಂದರೆ ಎಲ್ಲ ಮೊದಲಿಗಿಂತಲೂ ಮೊದಲು. ಹಾಗಾದರೆ ದೇವರ ಕಾಲಿನ ಬೆರಳು ಎಷ್ಟು ತೋರ ಇದ್ದಿರಬೇಕು? ತನಗೆ ಅರ್ಥವಾಗದ ಪ್ರಶ್ನೆ ಕೇಳಿಕೊಂಡು ಪುಟ್ಟ ಎಲ್ಲರನ್ನೂ ಗೊಂದಲದಲ್ಲಿ ಕೆಡವಿದ. ಶಾಮಿ, ಏ ದೇವರ ಕಾಲು ಅನ್ನಬಾರದು, ದೇವರ ಪಾದ ಎನ್ನಬೇಕು. ದೇವರೆಂದರೆ ಏನಂತ ಮಾಡಿಕೊಂಡೆ ನೀನು ಎಂದು ಗದರಿಸಿದಳು. ಸೀತುವಿನ ಜಾತಿಯವರೆಲ್ಲ ಹೆಬ್ಬೆರಳಿನಿಂದ ಹುಟ್ಟಿದರೋ ಏನೋ, ಕೊರಗ ಕೂಸಾಳುಗಳೆಲ್ಲ ಕಿರುಬೆರಳಿನಿಂದ. ಇಲ್ಲವಾದರೆ ಸೀತು ಯಾಕೆ ಕೊರಗರನ್ನು ಮುಟ್ಟಿದೇನೆಂತ ಮೀಯಬೇಕು? ಯೋಚಿಸಿದರು, ಬಗೆಹರಿಯಲಿಲ್ಲ. ಯೋಚಿಸಿದಷ್ಟೂ ಕಗ್ಗಂಟಾಯಿತು. ನಿದ್ದೆ ಬಂದದ್ದೇ ತಿಳಿಯಲಿಲ್ಲ.